ಉದ್ದೇಶ ಏನಂತಂದ್ರೆ, ನಿನ್ನೆ ವಿಠಲ್ ಮಂದಿರದಾಗ ನಮ್ಮ ರಾಯಗಿರಿ ಸರ್ಕಾರ ಹಿರಿಯರು ಕೂಡ್ಸ್ಕೊಂಡ ಅವ್ರು ಒಂದ್ ಸ್ವಲ್ಪ ತಪ್ಪು ಗೈಡೆನ್ಸ್ ಕೊಟ್ಟಿದ್ದಾರೆ.
ನಮಸ್ಕಾರ, ವಿಜಯಶಕ್ತಿ ನ್ಯೂಸ್ಗೆ ಸ್ವಾಗತ. ಹಾರೂಗೇರಿ ಪಟ್ಟಣದಲ್ಲಿ ಹಾರೂಗೇರಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಜಾಗದ ವ್ಯಾಜ್ಯಕ್ಕೆ ಸಂಬಂಧಿಸಿದಂತೆ ಮಾಧ್ಯಮ ಗೋಷ್ಠಿ ನಡೆಸಿದ ಬುರಾನ್ ಸಾಬ್ ಶೇಖ್ ಹಾಗೂ ಮುಖಂಡರು.
ಕೆಲವು ಹಿರಿಯರು ಅಷ್ಟೇ, ಎಲ್ಲ ಹಿರಿಯರನ್ನಲ್ಲ, ಕೆಲವು ಹಿರಿಯರನ್ನ ಅಲ್ಲಿ ಕರೆಸಿ ಕ್ಯಾಸಿಂದ ಒಂದ್ ಸ್ವಲ್ಪ ತಪ್ಪು ಗೈಡೆನ್ಸ್ ಕೊಟ್ಟಿದ್ದಾರೆ ಅವ್ರಿಗೆ ಉಮ್ರಾಣಿ ಫ್ಯಾಮಿಲಿದವ್ರು.
ವರದಿಗಾರರು ಸುಕುಮಾರ್ ಕಾಂಬ್ಳೆ, ರಾಯಬಾಗ್ ತಾಲೂಕ್, Vijayashakti news.
ಏನಪ್ಪಾ ಅಂತಂದ್ರೆ 10 ಆನೆ ಆದೇಶ ಆಗೈತೆ ಅಂತ ಅವ್ರೆಲ್ಲಾರ್ಗು ಓಪನ್ ಆಗಿ ತೋರಿಸಿ ಹೇಳ್ಯಾರು. ಅದು 10 ಆನೆದ ಆದೇಶ ಕಾಪಿ ಯಾಕೆ ತೋರಿಸಿಲ್ಲ? ಒಂದೇದೇನಪ್ಪ ಅಂತಂದ್ರೆ, ನಾವ 19ನೇ ತಾರೀಕು 3ನೇ ತಿಂಗಳ 2024ನೇ ಇಸ್ವಿಗೆ ಇವರು ಬಸಪ್ಪ ಶಿವಪುತ್ರ ಲಾಳಿ ಕಡೆಯಿಂದ ನಾವೊಂದು ಆಸ್ತಿ ಖರೀದಿ ಮಾಡೀವಿ. ಆ ಖರೀದಿ ಮಾಡಿ ನಾವು ಮುನ್ಸಿಪಲ್ ಪುರಸಭೆ ದಪ್ತರದಾಗೂ ನಮ್ದು ಎಂಟ್ರಿ ಆಗೈತಿ, ಆ ನಂತರ ಟ್ರಾವ್ ಪಾಸ್ ಆಗೈತಿ, ನಾವು ನಮ್ಮ ಜಾಗದಾಗ ಅದೀವು. ಆ ನಂತರ ನಮ್ಗೆ ಉಮ್ರಾಣಿ ಫ್ಯಾಮಿಲಿದವ್ರ ದಿವಸ ಒಂದು ಥರ ಬೇರೆ ಬೇರೆ ಥರ ಹ್ಯಾರಾಸ್ಮೆಂಟ್ ಮಾಡಾಕತ್ತಾರು. ಅದರ ಸಲುವಾಗಿ ಅವ್ರ ನಿನ್ನೆ ವಿಠಲ್ ಮಂದಿರದಾಗ ಕೆಲವು ಹಿರಿಯರನ್ನ ಕೂಡ್ಸ್ಕೊಂಡ ಏನೇನೋ ಒಂದು ಬೇರೆ ಬೇರೆ ಅವ್ರಿಗೆ ತಲೆಯಾಗ ತುಂಬಿದಾರ. ಅದರ ಸಂಬಂಧ ಆ ಹಿರಿಯರಿಗೆಲ್ಲ ನಾ ಕೈ ಮುಗಿದು ಕೇಳ್ಕೊತೀನಿ. ಯಾಕಂತಂದ್ರೆ ಇದು ಉಮ್ರಾಣಿ ಫ್ಯಾಮಿಲಿದ ಮತ್ತು ನಮ್ಮದ ವೈಯಕ್ತಿಕ ವೈಯಕ್ತಿಕ ಜಾಗ ಸಲುವಾಗಿ ಒಂದು ತಕರಾರು ನಡೆದೈತಿ. ಅದಕ್ಕೆ ಊರಿನೆಲ್ಲ ಅವ್ರ ಸಮುದಾಯನೂ ನಮ್ಮ ಸಮುದಾಯನೂ ಕೂಡಿ ಇದು ಬ್ಯಾರೆದ ಒಂದು ಹಾದಿ ಹಿಡಿಸೋದು ಬ್ಯಾಡ ಅನ್ನೋ ಲೆಕ್ಕಲೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಾಕತ್ತೀನಿ. ಹೇಳ್ರಿ.
ನಿನ್ನೆ ನಿಮ್ಮ ಮ್ಯಾಲೆ ಆರೋಪ ಮಾಡಿದಾರೆ ಸರ್ ಅವ್ರು, ರಾತ್ರಿ 3 ಸಲ ಹೋಗಿ ಅಂಗಡಿಗಳನ್ನ ಹೊಡಿತೀರಿ ಅಂತ.
ಅಲ್ರಿ, ಅಂಗಡಿನ ನಂದೈತಿ, ಜಾಗನ ನಂದೈತಿ. ಅವ್ರ ಆಸ್ತಿನೇ ಬೇರೆ, ನಮ್ಮ ಆಸ್ತಿನೇ ಬೇರೆ. ಅವ್ರ ಆಸ್ತಿ ನಂಬರ್ 2014, ನಮ್ಮ ಆಸ್ತಿ ನಂಬರ್ 4429. ಅವ್ರದ ಅದು ಆಸ್ತಿ ಇವ್ರಿಗಾಗಿಲ್ಲ, ಭರಮಗೌಡ ಅಣ್ಣಪ್ಪ ಡೋಂಗೆಗೆ ಆಗಿದ್ದ ಆಸ್ತಿ ಐತಿ ಅದ. ಡೋಂಗೆಗೆ ಎಷ್ಟು ಆದೇಶ ಆಗಿದ್ದಪ್ಪ ಅಂತಂದ್ರ 22x25 ಆಸ್ತಿ ಡೋಂಗಿ ಭರ್ಮುಗ ಆದೇಶ ಆಗಿತ್ತದ. ಅದ್ರಾಗ ಇವ್ರು 7 ಜನ ಮಾಲಕರಾಗ್ಯಾರ. ಒಂದ್ ಆಸ್ತಿ ಒಳಗ 7 ಜನ ಮಾಲಕರಾಗ್ಯಾರ 2014 ಆಸ್ತಿದಾಗ. ಈಗ ಶಿವಪುತ್ರ ಕರಿಯಪ್ಪ ಲಾಳಿಗೆ ಆಗಿದ್ದ ಆಸ್ತಿ ಅವರಿಂದ ಬಸಪ್ಪ ಶಿವಪುತ್ರ ಲಾಳಿಗಾತು. ಅವ್ರ ಕಡೆಯಿಂದ ನಾ ಲೀಗಲ್ ಆಗಿ ಖರೀದಿ ಮಾಡಿದ್ದೀನಿ. ನಾ ಒಬ್ಬ ಖರೀದಿ ಮಾಡೀನಿ. ಅದ್ರಾಗ ಡೋಂಗಿ ಬರ್ಮುನ ಆಸ್ತಿದಾಗ 7 ಮಂದಿ ತಗೊಂಡಾರು, ಬಸಪ್ಪ ಲಾಳಿ ಆಸ್ತಿದಾಗ ನಾ ಒಬ್ಬ ತಗೊಂಡೀನಿ. ಅವ್ರಿಗೆ 7 ಜನ ಮಾಲಕರಿರ ಒಂದ್ ಜನ ಜಾಗ ಕಡಿಮೆ ಅನ್ಸಾಕತ್ತೈತಿ. ಅವ್ರ ಸರದ್ ಸರದ್ ನಮ್ಮ ಜೋಡಿ ತಕರಾರು ಮಾಡಾಕ ನ್ಯಾಯ ಮಾಡಾಕ ಬರಾಕತ್ತಾರ. ಈಗ ಚಕ್ಬಂದಿ ಒಂದು ಹೇಳ್ತಾರೆ ಅವ್ರು, ಚಕ್ಬಂದಿ ನಮ್ಮದು ಹೌದು, ಚಕ್ಬಂದಿ ನಮ್ಮದು ಐತಿ ಅವ್ರದ್ದು ಐತಿ ಅನ್ನೋ ಲೆಕ್ಕಲೆ ಅವ್ರು ಹೇಳ್ತಾರ. ನೀವು ನಿಮ್ಮ ಮಾಧ್ಯಮದ ಮುಖಾಂತರ ನಾ ಈಗ ಸದ್ದ ತೋರಿಸ್ತೀನಿ.
ಚಕ್ಬಂದಿ ಅವ್ರಿಗೆ ಕೊಡು ಮುಂದ ಹಾರೂಗೇರಿ ಪುರಸಭೆದವ್ರ ಕೆಲವು ಷರತ್ತುಗಳು ಹಾಕಿ ಕೊಟ್ಟಾರ. ಇದು ಕೊಟ್ಟಿದ ನಂತರನ ಇಲ್ರಿ, ಇದು ಚಕ್ಬಂದಿ ಆಲ್ರೆಡಿ ನಂದೈತಿ, ಯಾಕೆ ಕೊಟ್ರಿ ಅಂತ ನಾ ಅರ್ಜಿ ಕೊಟ್ಟೆ. ಅರ್ಜಿ ಕೊಟ್ಟ ನಂತರ ನೋಡಪ್ಪ, ಈ ಚಕ್ಬಂದಿ ಕೊಡಾಕು ನಮ್ಗೆ ಹಕ್ಕೈತಿ, ಈ ಚಕ್ಬಂದಿ ರದ್ದು ಮಾಡಾಕು ನಮ್ಗೆ ಹಕ್ಕೈತಿ, ಅದ್ರ ಸಂಬಂಧ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದವ್ರ ಇನ್ನ ತನಕ ಅವ್ರು ರದ್ದು ಮಾಡಿಲ್ಲ. ನಂದು ಚಕ್ಬಂದಿ ನೋಡ್ರಿ, ಯಾವುದೋ ಷರತ್ತಿಲ್ದ ಚಕ್ಬಂದಿ, ಬಸಪ್ಪ ಲಾಳಿಗೆ ಕೊಟ್ಟಿದ್ದು ಚಕ್ಬಂದಿ ಯಾವುದೋ ಷರತ್ತಿಲ್ದ ಚಕ್ಬಂದಿ ಕೊಟ್ಟಿದ್ದಾರೋ ಅದನ್ನ ನಿಮ್ಗೆ ನಾ ಸ್ಕ್ಯಾನ್ ಮಾಡಿ ತಗೋರಿ, ಅದು ತೋರಿಸ್ತೀನಿ. ಆ ನಂತರ ನಾ ಖರೀದಿ ಮಾಡಿದ್ದು ನನ್ನ ಹತ್ಯಕ ದಸ್ತಾವೇಜ್ ಐತಿ. ಆ ನಂತರ ಇದನ್ನ ಚಲನ್ ಕಟ್ಟಿದ್ದು ಐತಿ, ಗೌರ್ಮೆಂಟ್ಗೆ ಚಲನ್ ಕಟ್ಟಿ ಖರೀದಿ ಮಾಡಿದ್ದು ಐತಿ. ಆ ನಂತರ ನನ್ನ ಉತಾರನೂ ಆಗೈತಿ, ನೋಡ್ಬೋದು ನೀವು, ನನ್ನ ಉತಾರನೂ ಆಗೈತಿ. ಎಲ್ಲಕ್ಕೆಲ್ಲ ಡಾಕ್ಯುಮೆಂಟ್ಸ್ ನನ್ನ ಕಡೆ ಅದಾವು. ಅದಕ್ಕಾಗಿ ನಾ ಮಾಲಕ ಅದೀನಿ. ನನಗೆ ಇವ್ರ ಕಿರಿಕಿರಿ ಮಾಡಾಕತ್ತಾರು. ಅದರ ಸಲುವಾಗಿ ನಾ ಎಲ್ಲರೂ ಕರಿಬೇಕಾಗಿತ್ತು, ಆದ್ರೆ ಅವರ ಕರೆದು ಹಿರಿಯರನ್ನ ಕರೆದ ಕ್ಯಾಶಿಂದ ಏನೇನಾರ ಅವ್ರ ಹಿರಿಯರ ತಲೆಯಾಗ ಏನೇನಾರ ತಪ್ಪು ಗೈಡ್ಲೈನ್ಸ್ ಕೊಡಾಕತ್ತಾರು. ಅದಕ್ಕಾಗಿ ನಮ್ಮ ಹಾರೂಗೇರಿ ಊರಾಗ ಸೌಹಾರ್ದತೆ ಐತಿ, ಶಾಂತಿಯುತವಾಗಿ ಇದ್ದ ನಮ್ಮ ಹಾರೂಗೇರಿ ಊರಾಗ ಸಮುದಾಯ ಸಮುದಾಯಗಳ ಜಗಳಾಡೋದು ಬ್ಯಾಡ ಅನ್ನೋ ಲೆಕ್ಕಲೆ ನಾ ಈಗ ನಿಮಗೆ ಪ್ರೆಸ್ ಮೀಟ್ ಕರ್ಸಾಕತ್ತೀನಿ. ಇದ ಪಕ್ಷ ಲೆವೆಲ್ದಾಗೂ ಮಾಡುವಂಗಿಲ್ಲ, ಸಮುದಾಯ ಲೆವೆಲ್ದಾಗೂ ಇಲ್ಲ. ಇದು ವೈಯಕ್ತಿಕ ಅವ್ರಿಗೆ ನಮಗೆ ಇದ್ದಿದ್ದ ತಕರಾರ್ಕ ಊರ್ ಹಿರಿಯರೆಲ್ಲ ಒಂದ್ ಸ್ವಲ್ಪ ತಿಳ್ಕೊಂಡ ನಮ್ಮ ಊರ್ ಹಿರಿಯರೆಲ್ಲ ಬಂದ್ ಕ್ಯಾಶಿಂದ ಇಲ್ಲಿ ಅವ್ರಿಗೂ ನ್ಯಾಯ ನನಗೂ ನ್ಯಾಯ ಕೊಡಸಿನಂತಂದ್ರ ನಾನು ನನ್ನ ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ತೀನು, ಅವರು ಅವ್ರ ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ಲಿ. ಊರ್ ಹಿರಿಯರೆಲ್ಲ ಕೂಡಿ ಅವ್ರದ್ದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡ್ಲಿ, ನಂದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಿ ಯಾರಿಗೆ ನ್ಯಾಯ ಆಕೈತಿ ಅವರ ಹೇಳಿ.
ಆಸ್ತಿ ನಂಬರ ಮತ್ತು ಚೆಕ್ ಬಂದಿ.
ಇಲ್ಲ, ಅವ್ರ
ನಿಮ್ಮ ಆಸ್ತಿ ನಂಬರ್ ಚೆಕ್ ಬಂದಿ ಹೇಳ್ರಿ.
ಚಕ್ಬಂದಿ ಯಾವಾಗ ಕೊಟ್ಟರೆ, ಎಷ್ಟನೇ ಇಸ್ವಿಯಾಗ ರೀ?
ಇದು ಅವ್ರಿಗೆ ಚಕ್ಬಂದಿ ಕೊಟ್ಟಿದ್ದ 33/2024ಕ್ಕ ಅವ್ರಿಗೆ ಚಕ್ಬಂದಿ ಕೊಟ್ಟಿದ್ದಾರೆ.
ಯಾರು ಚೀಫ್ ಆಫೀಸರ್?
ಚೀಫ್ ಆಫೀಸರ್ ಇವ್ರು ನಮ್ಮ ಪಾಂಡೆ ಸರ್ ಇದ್ರು, ಅವ್ರಿಗೆ ಕೊಟ್ಟಿದ್ದು ಚಕ್ಬಂದಿ ಅದು. ನಮಗ ಕೊಟ್ಟಿದ್ದು ಚಕ್ಬಂದಿ ಇಲ್ಲ. ನೀವು ಯಾಕೆ ಕೊಟ್ರಿ ಚಕ್ಬಂದಿ ಅಂತ ಅಂದೀವಿ ನಾವ. ಇಲ್ರಿ, ನಾವು ಷರತ್ತು ಹಾಕಿ ಕೊಟ್ಟಿದೀವ್ರಿ ಚಕ್ಬಂದಿ, ನಾವು ರದ್ದು ಮಾಡಾಕು ನಮ್ಗೆ ಅವಕಾಶ ಐತ್ರಿ ಅಂತಂದ್ರು.
ಕೇಳಿ.
ಯಾಕ್ರಿ ಕೊಡುದಾರ, ಯಾಕೆ ಬೇಕಾಗಿತ್ರಿ ಅಂತಂದಿವ್ರು ನಾವು.
ಅಧಿಕಾರದ ತಪ್ಪು ಐತಿ ಅದು.
ಆ ನಂತರ ಇದು
ನಿಮ್ಮ ಚೆಕ್ ಬಂದಿ ಆಸ್ತಿ ನಂಬರ ನಡುವಿನ ಚೆಕ್ ಬಂದಿ ಹೆಸರು ಹೇಳ್ರಿ. ಆಸ್ತಿ ಐಟಮ್ ಹೇಳ್ಬಿಡ್ರಿ.
ಪೂರ್ವಕ್ಕ ಅಥಣಿಗೆ ಹೋಗಾಕ ಮುಖ್ಯ ರಸ್ತೆ, ಪಶ್ಚಿಮಕ್ಕ ಕಶೆಟ್ಟಿ ಅವರ ಆಸ್ತಿ, ದಕ್ಷಿಣಕ್ಕ ಉಮ್ರಾಣಿಯವರ ಆಸ್ತಿ, ಆ ನಂತರ ಉತ್ತರಕ್ಕ ಹಾರೂಗೇರಿ ಬಡಬ್ಯಾಕೋಡ್ ರಸ್ತೆ ನಮ್ಮ ಚಕ್ಬಂದಿ.
ಅದ್ರ ನಡುವು ಆಸ್ತಿ
ಅದರ ನಡಬಾರ್ಕಿರೋದ 44/29 ಆಸ್ತಿ ಮಾಲಕನ.
ಅಳತಿ.
ಅದಕ್ಕೆ ಅಳತಿ, ಅದಕ್ಕೆ 20-20 ಅಳತಿ ಐತಿ. ಅದು ಖರೀದಿ ದಸ್ತನು ನನ್ನ ಹತ್ಯೆ.
ಮೂರು ಮೂರು ದೇಶಿಯವ್ರ ಆದೇಶ ಕಾಪಿ ಬಂತು ಲಾಲಿ ಅವರು.
ನೀವು ಮಾತಾಡ್ರಿ ನೀವು.
ಯಾರು ಮಾತಾಡೋದು?
ಮೂಲ ಆಸ್ತಿ ಸರ್ಕಾರದಿಂದ ಸ್ಯಾಂಕ್ಷನ್ ಆದ ಕೊಟ್ಟದ ಆಸ್ತಿ ಇರದ. ಮತ್ತು ನಮ್ಮ ಅಪ್ಪನ ಹೆಸ್ರು ಇದ್ದಿದ್ದು ನನ್ನ ಹೆಸ್ರಲ್ಲಿ ವಾರಸ ಮಾಡ್ಕೊಂಡ್ರಿ. ನಾ ಆರ್ಸಿ ಪುರಾಣ ಸಾಬ್ ಶೇಖ್ ಕೊಟ್ಟನ್ರಿ. 63ರಿಂದ ನಮ್ಮ ಅಪ್ಪನ ಚಾ ಅಂಗಡಿ ಅಲ್ಲಿ ಇತ್ತು ರೀ.
ಅವ್ರು ಏನತ್ತಾರ ರೀ, 63ರಾಗ ನಿಮ್ಮ ಚಾದ ಅಂಗಡಿ ಐತತ್ತಾರ ರೀ.
ಹಾಂ ರೀ, ನಮ್ಮ ಅಪ್ಪ ರೊಕ್ಕ ಕೇಳಿರ್ತಾರೆ. ಅವಾಗ 10,000 ರೂಪಾಯಿ ಕೊಡ್ತೇನೆ ರೀ. ಅವಾಗ 10,000 ಬಿಟ್ಟು ನಿಮ್ಗೆ ಅದು 15,000 ಹಾಕಿರಿ ನಮ್ಮ ತೇಕ. ಮತ್ತು ಹೆಂಗೆ ಮಾಡ್ಕೊಳವ್ರ ಅವ್ರಿ? ಅವ ಮೊದಲು ಒಂದು ನಮ್ನಿ ಮನುಷ್ಯ ರೀ. ಹಿಂಗಾಗಿ ಉಳಿದಿತ್ತು ನಾನು ಮಾಡ್ಕೊಂಡನ್ರಿ.
ನೀನೆ ಅವ್ರ ಮನವಿ ಒಳಗ ಕೊಟ್ಟಿದ್ದ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ನಂಬರ್ ಬೇರೆ ಕಡೆಯಿಂದ ನಂಬರ್ ಇಲ್ಲಿ ಚೇಂಜಸ್ ಮಾಡಿ ನ್ಯಾಯಾಲಯವನ್ನ ಮತ್ತು ಪೊಲೀಸ್ ಸ್ಟೇಷನ್ ದಾರಿ ತಪ್ಪಿಸ್ತಾರ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಏ ಇಲ್ರಿ, ಸುಳ್ಳು ಇದೆಲ್ಲ. ಸರ್ಕಾರದಿಂದ ಸ್ಯಾಂಕ್ಷನ್ ಅದು ಡಾಕ್ಯುಮೆಂಟ್ ಆಫೀಸ್ದಾಗ ಹೊಡ್ತಾರಲ್ಲ, ತಂದ ಕೊಡ್ತೀವಿ ನಾವು.
ಇಲ್ಲ, ಅವ್ರು ಆರೋಪ ಮಾಡ್ತಾ ಇರೋದು ನಿಮ್ಗೆ ಹೇಳೋದು.
ಇಲ್ಲ ಇಲ್ಲ ಸರ್, ಸುಳ್ಳು ಇದು.
ಅದ
78ರ 161 ಮಂದಿ ಲಿಸ್ಟ್ ಆಯ್ತ್ರಲ್ಲ, ಆಗಿತ್ತು ಒಂದು ಲಿಸ್ಟ್ ಆಯ್ತು. ಆ ಜಾಗ ಅವಾಗ ಸರ್ಕಾರದಿಂದ 78ಗೆ ಒಳಗೆ 160 ಮಂದಿ ಕೊಟ್ಟಾರ. ಮೊದಲು 63ರಿಂದ ಅಲ್ಲೇ ಕಬ್ಜಾ ಅದಾರ. ಅವಾಗ ಸಣ್ಣ ಚಾ ಅಂಗಡಿ ಮಾಡ್ಕೊಂಡ ಅಲ್ಲೇ ಇದು ಮಾಡ್ಕೊತದಾರ.
ನಿಮ್ಮ ಹೆಸರು ರೀ?
ಬಸಪ್ಪ ಶಿವಪುತ್ರ.
ಏನಾಗೈತಪ್ಪ ಅಂದ್ರೆ ಸರ್ಕಾರ ಜಾಸ್ತಿಗಳು ಜಾಗ ಅವು. ಪಶು ಆಸ್ಪತ್ರೆ ಹಿಡ್ಕೊಂಡ ಅಲಕ್ನೂರು ಅಕ್ಷಿ ಬಾಗಿಲು ತನ ಅವೇನದಾವಲ್ಲ, ಗೌರ್ಮೆಂಟ್ದಿಂದ ಆದೇಶ ಆದ್ದು ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ. ಈ ಕಟ್ಟಡಕ್ಕೆ ಆದೇಶ ಆದಕ್ಕೆ ಬುರಾನ್ ಶೇಖ ಅವ್ರದ ಎಲ್ಲ ಕಾಕ್ಪತ್ತಿದ್ದು ಎಲ್ಲ ಇದ್ದು ಅವ್ರ ಜಾಗದಾಗ ಅವ್ರು ಅದಾರ. ವಿನಾಕಾರಣ ಅವ್ರ ಬಲಾಟ್ ಮಂದಿ ಏನು ಮಾಡತ್ತಾರ ಅಂದ್ರೆ ಅವ್ರು ಇವ್ರು ಕೂಡ್ಸ್ಕೇಸಿಂದ ಬುರಾಣ ಜಾಗ ರಾತ್ರಿ ಹೋಗೋಣ ಅದು ಹೋಗೋಣ ಎಲ್ಲ ಸುಳ್ಳು. ಅವ್ರ ಜಾಗದಾಗ ಅವ್ರು ಅದಾರು. ಮುಂದೆ ಅವ್ರ ಜೋಡ್ನ ಏನು ಹೊರಗೆ ಹೋದಾರ, ಅವ್ರು ಏನಾರ ಅಂಗಡಿ ರಿಪೇರಿ ಮಾಡತ್ತಿರ್ಬೇಕು, ಬಣ್ಣ ಹಚ್ಚತ್ತಿರ್ಬೇಕು, ಅದ್ರ ಕಡೆ ಹೊರಗೆ ಇಟ್ಟಾರ ಅವ್ರು. ಬುರಾಣದ ಏನು ತಪ್ಪಿಲ್ಲ. ಮುಂದೆ ಅಲ್ಲಿ ಏನಂತಾರು, ಸಂಗೊಳ್ಳಿ ರಾಯಣ್ಣ ಫೋಟೋ ಇಟ್ಟಾರು, ಅಂಬೇಡ್ಕರ್ ಫೋಟೋ ಇಟ್ಟಾರ ಅಂತ ಹೇಳ್ತಾರೆ. ಸಂಗೊಳ್ಳಿ ರಾಯಣ್ಣ ಫೋಟೋ ಇಡಕ್ಕೆ ಒಂದು ಕಾರಣ ಐತಿ. ಏನಪ್ಪ ಅಂದ್ರೆ ಮೊದಲು ಕುರುಬ ಸಮಾಜದ ಜಾಗ ಅದ ಲಾಳಿ ಅವ್ರದ್ದು. ಅದಕ್ಕೆ ಅವ್ರ ಪ್ರೀತಿಯಿಂದ ಅವ್ರು ಸಂಗೊಳ್ಳಿ ರಾಯಣ್ಣ ಫೋಟೋ ಇಟ್ಟಾರು. ಅಂಬೇಡ್ಕರ್ದಂದ್ರೆ ಅಂಬೇಡ್ಕರ್ ಎಲ್ಲರಿಗೆ ನ್ಯಾಯ ಕೊಡವ, ಒಂದೇ ಜಾತಿಗೆ ಸೀಮಿತ ಅಲ್ಲವ, ಎಲ್ಲ ಜಾತಿಗೆ ಅವ್ನು ನ್ಯಾಯ ಕೊಡವ, ಅವ್ನು ಫೋಟೋ ಇಟ್ಟಾರ. ಈಗ ಏನಾಗಬೇಕಾಯ್ತು ಅಂದ್ರೆ ಬುರಾಣ್ಗ ಅವ್ರು ಉಳ್ದಾನವ್ರು ಏನು ಮಾಡ್ತಾರೆ, ದಿಕ್ ತೆಪ್ಪಿಸ್ಕೇಸಿಂದ ಅವ್ನು ಬುರಾಣ್ ಏನು ಇದನ್ನ ಮಾಡ್ತಾರೆ, ಹಿಂದೂ ಮುಸ್ಲಿಂ ಅಂತೇಳಿ. ಅದೇನು ಹಿಂದೂ ಮುಸ್ಲಿಂ ಇಲ್ಲ, ಎಲ್ಲ ಒಂದದಾರು. ಅದ್ರ ಕಡ್ಸಿಂದ ಬುರಾಣ್ ನ್ಯಾಯ ಸಿಗ್ಬೇಕು. ವಸಂತ ಅಲಕ್ನೂರ್.